ಇವತ್ತು ಪ್ರತಿಯೊಂದು ಬೆಳೆಗೂ ವೈಜ್ಞಾನಿಕ ಬೆಲೆ ಇಲ್ದಾರಕ ನಾವು ಇವತ್ತು ದುಡ್ದದ್ದು ರೊಕ್ಕನ ನಮ್ಮ ಶ್ರಮಕ್ಕೆ ತಕ್ಕಂತೆ ಬೆಲೆ ಇಲ್ಲತ್ತ ನಾವು ಇವತ್ತಿಗೂ ಹೋರಾಟ ಮಾಡ್ಕೋತ ಹೊಂಟದ್ವು. ಅಂಥ ಪರಿಸ್ಥಿತಿ ಒಳಗೆ ಇವ್ರು ಸಾಕಷ್ಟು ಪಗಾರ ಇದ್ರು ಸಹಿತ ಒಂದೊಂದು ಕೇಸ್ ಒಂದೊಂದು ಲಕ್ಷ ರೂಪಾಯಿ ಲಂಚ ಬೇಡ್ತಾರಂದ್ರ ಇವ್ರಿಗೆ ಏನಂತಿ ಭಾಳಷ್ಟು ಭ್ರಷ್ಟಾಚಾರ ಅಂದ್ರೆ ತುಂಬಿ ತುಳ್ಕಾಕತೈತಿ. ಅದಕ್ಕೆ ಇದಕ್ಕೆ ಇವ ಈಗ ಒಬ್ಬ ಅವ ಅಧಿಕಾರಿ ಶಾಮಿಲ್ ಅಲ್ಲ, ಅದಕ್ಕೆ ಇಡೀ ತಾಲೂಕು ಆಡಳಿತನ ಇದ್ರಾಗ ಶಾಮಿಲ್ ಐತಿ ಅಂತೇಳಿ ನಮಗೆ ತೋರಿ ಬರತೈತಿ. ಅದಕ್ಕೇನತಿ ಇವತ್ತು ಅವ್ರ ಲೋಕಾಯುಕ್ತರು ಏನು ಬಂದು ಹಿಡ್ದಾರಲ್ಲ, ಇದ್ರ ಹಿಂದೆ ಯಾರ್ಯಾರ್ದಾರು ಇದ್ರದ್ದು ಏನು ಜಾಲ ಐತಿ ಅನ್ನುವಂಥದ್ದು ಎಲ್ಲಾರು ಹಿಡಿದ ಕೇರಿಂದ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಈ ಹಿಂದೆ ನಿಮಗೆ ಅರಣ್ಯ ಇಲಾಖೆದಾಗೂ ಪರ್ಮಿಷನ್ ಕೊಡಲಿಲ್ಲ ಪೈಪ್ ಪೇಪರ್ ಸಲುವಾಗಿ ರೀ.
ಅದು ಭ್ರಷ್ಟಾಚಾರ ಸಲುವಾಗಿ ರೀ. ಅವ್ರಿಗೆ ಇನ್ನೊಂದು ಏನಂದ್ರ ರೀ, ರೊಕ್ಕ ಕೊಟ್ಟ ಅವ್ರಿಗೆ ಹಾಕೊಂಡ್ ಹೋಗಾಕ ಅನುಕೂಲ ಮಾಡಿ ಕೊಡುದು, ರೊಕ್ಕ ಕೊಡದ್ರಕ ಅಂದ್ರೆ ಅದಕ್ಕೆ ತಕರಾರು ಮಾಡೋದು. ಭಾಳಷ್ಟು ಏನಾಗಿ ಬಿಟ್ಟೈತಿ ಅಂದ್ರೆ ರೈತರನ್ನ ಎಲ್ಲಾ ಆಫೀಸಲ್ಲಿನೂ ಸುಲಿಗೆ ಮಾಡುವಂತ ಕೆಲಸ ನಡೆದೈತಿ. ಅದಕ್ಕೆ ಏನೈತಿ, ಈ ರೀತಿ ಆದ್ರೆ ರೈತ ಉಳಿದ ಹೆಂಗ? ಎಲ್ಲಾರು ಎಲ್ಲ ಆಫೀಸ್ನಿಂದ ಈ ನಮ್ಮನೆ ಭ್ರಷ್ಟಾಚಾರ ಮಾಡ್ರ ರೈತನ ಗತಿ ಏನ? ಅದಕ್ಕೆ ಏನೈತಿ, ಇವತ್ತು ಲೋಕಾಯುಕ್ತರು ಏನ ಆ ವ್ಯಕ್ತಿಗಳನ್ನ ಹಿಡ್ದಾರು ಅವರಿಗೆ ತಕ್ಕ ಪಾಠ ಕಲಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್, ಈಗ ಲೋಕಾಯುಕ್ತ ಲೋಕಾಯುಕ್ತರಿಗೆ ದೂರು ಕೊಡೋಕ್ಕಿಂತ ಮೊದಲು ರೀ ತಹಸೀಲ್ದಾರ್ ಅವ್ರ ಗಮನಕ್ಕೆ ಇದನ್ನ ತಂದಿರಿ ಸರ್?
ಅದ ನಮಗೆ ಗೊತ್ತಿಲ್ಲ. ಅವ್ನ ರೈತ ಏನತಿ ಗಮನಕ್ಕೆ ತಂದಾನೋ ಬಿಟ್ಟಾನೋ ಗೊತ್ತಿಲ್ಲ. ಈಗ ಅವ್ನ ರೈತನ ಏನತಿ ಅವ್ರ ಕೇಸ್ ಹಿಡಿದು ಕೂಡ್ಲಿನ ತಕ್ಷಣ ಒಳಗೆ ಕುಣಿಸ್ಯಾರ ಅಂತ ಹೇಳಿ ಒಬ್ರು ಪಾಪ ರೈತರ ಬೇರೆದವ್ರು ನಮಗೆ ಫೋನ್ ಹಚ್ಚಿರು. ಫೋನ್ ಹಚ್ಚನ್ಲಿ ಯಾರ ಏನ ಅಂತೇಳಿ ನಾವು ಈಗ ಬರ್ಬರ್ತಾ ಹಾದ್ಯಾಗ ಚೌಕಾಶಿ ಮಾಡ್ಕೊತ ಬರ್ಬಿಡುದು. ಹಿಂಗೆ ಕಡಕ್ ಬಾಯ್ ಅವ್ರ ಸೊಸುದ್ದಿ ಅವರ ಶಿವ ಶಿವಾನಂದ್ ದುಂಡಿಗೆ ಅಂತೇಳಿ ರೈತರ ಅನ್ನೋದು ಗುರ್ತಾತು.
ದುಡ್ಗಿ.
ನಂತರ ಆ ರೈತ ಕೂಡ ನಮ್ಮ ಫೋನ್ ನಂಬರ್ ತಗೊಂಡು ನಮಗೂ ಫೋನ್ ಹಚ್ಚಿ ಮಾತಾಡಿದ್ರು.
ಸರ್, ನಿಮ್ಮ ಹೆಸರು ರೀ?
ಮಲ್ಲಪ್ಪ ಗುರುಪಾದಪ್ಪ ಅಂಗಡಿ, ರೈತ ಸಂಘ ಜಿಲ್ಲಾ ಅಧ್ಯಕ್ಷರು, ಚಿಕ್ಕೋಡಿ.